ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಕ್ಯೂಟ್ ಲಿಟಲ್ ಪಿಗ್ಗಿ ಬ್ಯಾಂಕ್ನ ನಾನು ತಂದಿದ್ದೀನಿ. ಸೊ ಇದ್ರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ, ಕಹಾನಿ ಅಂತಾರಲ್ಲ, ಸೊ ಇದೆ. ಸೊ ಅದು ಏನು ಅಂತ ಹೇಳ್ತೀನಿ. ಇದನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಇದು ಫಿಲ್ ಆಗಿದೆ, ಇದನ್ನು ನಿಮ್ಮ ಮುಂದೆ ರಿವೀಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವಾಗ ತಗೊಂಡಿದ್ದು ಏನು ಅಂತ ಪ್ರತಿಯೊಂದನ್ನು, ಯಾವ ಒಂದು ರೀಸನ್ಗೋಸ್ಕರ ನಾವು ಇದು ನಾನು ಇದರಲ್ಲಿ ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ಕೂಡ ಹೇಳ್ತೀನಿ. ಸೊ ಇದು ಆಲ್ರೆಡಿ ಫಿಲ್ ಆಗಿದೆ. ಸೊ ಆದರೂ ಇದು ಒಂದು ಲಾಸ್ಟ್ ಹಾಕಿ ತೋರಿಸ್ತೀನಿ. ಇದು ಹಾಕ್ತಾ ಇರೋದು ನೋಡಿ ಟ್ವೆಂಟಿ ರುಪೀಸ್ ಅಷ್ಟೇ. ಸೊ ಟ್ವೆಂಟಿ ರುಪೀಸು ಸೊ ಹಾಕ್ತಾ ಇದ್ದೀನಿ. ಹಾಕೋಕ್ಕೆ ಜಾಗ ಇಲ್ಲ, ಆದ್ರೂ ಕಷ್ಟಪಟ್ಟು ಹಾಕ್ತಾ ಇದ್ದೀನಿ. ಸೊ ಓಕೆ, ಸೊ ಹಾಕಾಯಿತು. ಇದು ಕಂಪ್ಲೀಟ್ಲಿ ಫಿಲ್ ಆಗಿದೆ, ಓಕೆನಾ. ಇವತ್ತಿಗೆ ಇದು ಕಂಪ್ಲೀಟಾಗಿ ಫಿಲ್ ಆಗಿದೆ. ಸೊ ಇದು ಆ್ಯಕ್ಚುಲಿ ಬಂದು ನಾನು ಒಂದು ಒನ್ ಇಯರ್ ಬ್ಯಾಕೆ ಅಂತ ಅನಿಸುತ್ತೆ, ಯಾವುದು ಅಚಾನಕ್ಕಾಗಿ ತಗೊಂಡಿದ್ದಂತಹ ಒಂದು ಪಿಗ್ಗಿ ಬ್ಯಾಂಕ್ ಇದು. ಸೊ ಯಾಕೆ ಏನು ಅನ್ನೋದನ್ನ ಹೇಳ್ತೀನಿ ಕಂಪ್ಲೀಟಾಗಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಈ ಪಿಗ್ಗಿ ಬ್ಯಾಂಕ್ನಲ್ಲಿ ಎಷ್ಟಿದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಾ ಅಲ್ವಾ ಅಂತ ನೋಡ್ಕೊಬರೋಣ. ಹಾಗೆ ಇದರ ಹಿಂದಿನ ಒಂದು ಕಥೆನ ಕೂಡ ಹೇಳ್ತೀನಿ, ಅದು ಯಾವ ರೀತಿಯಾಗಿ ನನ್ನ ಮನೆಗೆ ಬಂತು, ನಾನು ಅಚಾನಕವಾಗಿ ತಗೊಂಡು ಅದನ್ನ ಹೇಗೆ ನಾನು ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ. ಮೊದಲನೇದಾಗಿ ಯಾವುದು ಎಮರ್ಜೆನ್ಸಿ ಆಟೋಗೋ ಏನಕ್ಕೋ ಚೇಂಜ್ ಬೇಕಿತ್ತು ನನಗೆ. ಹಂಡ್ರೆಡ್ ರುಪೀಸು ಫೈವ್ ಹಂಡ್ರೆಡ್ ರುಪೀಸ್ಗೆ ಚೇಂಜ್ ಇರಲಿಲ್ಲ. ಸೊ ಹಲವಾರು ಒಂದು ಶಾಪ್ಗಳಿಗೆ ಹೋದಾಗ ನಿಮಗೆ ಗೊತ್ತೇ ಇದೆ, ಅಲ್ಲಿ ಏನಾದ್ರು ಒಂದು ಸಾಮಾನು ತಗೊಳ್ಳಿ ಅಂತಲೇ ಅವ್ರು ಹೇಳ್ತಾರೆ, ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂತಾರೆ. ಸೊ ಫೋನ್ ಕಂಪ್ಲೀಟ್ಲಿ ಡೆಡ್ ಆಗಿಬಿಟ್ಟಿತ್ತು. ಫೋನ್ಪೇ ಗೂಗಲ್ ಪೇ ಏನೂ ಇರಲಿಲ್ಲ. ಐನೂರು ರೂಪಾಯಿ ಕ್ಯಾಶ್ ಇತ್ತು. ಅದು ಫೋನ್ ಪೌಚ್ ಹಿಂದೆಗಡೆ ಫೈವ್ ಹಂಡ್ರೆಡ್ ರುಪೀಸ್ ಕ್ಯಾಶ್ ಇತ್ತು. ಆ ಕ್ಯಾಶ್ನಲ್ಲಿ ಆಟೋದವರು ಚೇಂಜ್ ಇಲ್ಲಮ್ಮ ಅಂತ ಅಂದರು. ಸೊ ಒಂದು ಶಾಪ್ಗೆ ಹೋಗಿ ಚೇಂಜ್ ಕೇಳಿದ್ರೆ ಇಲ್ಲ ಅಂತ ಅಂದರು. ಓಕೆ, ಫೈನಲಿ ಇದನ್ನ ಎಲ್ಲಿ ತೊಗೊಂಡಿದ್ದು ಅಂದರೆ ಗಂಧಿಗೆ ಅಂಗಡಿ ಬರುತ್ತೆ ಗೊತ್ತಾ, ಗ್ರಂಥಿಗೆ ಅಂಗಡಿ ಅಂತ. ಸೊ ಅಲ್ಲಿ ಹೋಗಿ ಚೇಂಜ್ ಕೇಳಿದೆ, ಚೇಂಜಾ ಅಂತ ರಾಗ ಹೇಳಿದ್ರು. ಸೊ ಅಲ್ಲಿಗೆ ನನಗೆ ಅರ್ಥ ಆಯಿತು, ಓಕೆ ಬರೀ ಚೇಂಜ್ ನೀವು ಕೊಡಲ್ಲ ಅಂತ. ಆಮೇಲೆ ಈ ಥರ ಪಿಗ್ಗಿ ಬ್ಯಾಂಕಲ್ಲಿ ಟ್ಯಾಂಕ್, ಓವರ್ ಟ್ಯಾಂಕ್ ಬರುತ್ತಲ್ಲ, ಸೊ ಆ ರೀತಿನೂ ಕೂಡ ಇತ್ತು. ಹಾಗೆ ಜೊತೆಗೆ ಇದನ್ನು ಕೂಡ ಇತ್ತು. ಸೊ ಮಕ್ಕಳಿಗೆ ಹೇಗಾದರೂ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಇರುತ್ತಲ್ವಾ ಅಂತ ಅಂದ್ಬಿಟ್ಟು ನಾನು ಇದನ್ನ ತಗೊಂಡೆ. ಇದು ಅವ್ರು ಹೇಳಿದ್ದು ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಬಟ್ ನಾನು ಇದನ್ನ ಬೇರೆ ಕಡೆ ನಾನು ನೋಡಿದ್ದೆ ಇಪ್ಪತ್ತೈದು ರೂಪಾಯಿ ಎಲ್ಲ ಇದ್ದಿದ್ನ. ಬಟ್ ನಾನು ಐವತ್ತು ರೂಪಾಯಿ ಕೊಡಲ್ಲ ಅಣ್ಣ, ಕಮ್ಮಿ ಮಾಡಿಕೊಡಿ ಅಂತ ಅಂದೆ. ಸರಿ ನಲ್ವತ್ತೈದು ರೂಪಾಯಿ ಕೊಡಿ ಅಂತ ಅಂದರು. ಇಲ್ಲ ಇಲ್ಲ ಅಣ್ಣ, ನಾನು ಅಷ್ಟು ಕೊಡಲ್ಲ ನಾನು ಅಂತ ಅಂದೆ. ಸ ಓಕೆ ಅಂತ ಅಂದ್ಬಿಟ್ಟು ಮೂವತ್ತು ರೂಪಾಯಿಗೆ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿಗೆ ಚೇಂಜ್ ಇಸ್ಕೊಳಕ್ಕೆ ಹೋಗಿ ಮೂವತ್ತು ರೂಪಾಯಿ ಗೋಲ್ಕ ತಗೊಬಂದು ಇಟ್ಕೊಂಡಿದ್ದವಳು ಇದು. ಇದ್ರ ಹಿಂದಿನ ಕತೆ ಇದಾಗಿತ್ತು. ಸೊ ಆಮೇಲೆ ಇದು ಬಂದಾದ್ಮೇಲೆ ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ ಮಕ್ಕಳುಗಳು ಕೂಡ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ತಾಯಿದ್ರು.
ಕಾಯಿನ್ಗಳು ಹಾಕೋದು ಎಲ್ಲ. ಸೊ ಅವ್ರು ಏನು ಮಾಡ್ತಾಯಿದ್ರು ಅಂದರೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಅಲ್ಲಿ ಇಲ್ಲಿ ಬಿಡೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಸವಾಸ ಬೇಡಪ್ಪ ಅಂತ ಅಂದ್ಬಿಟ್ಟು ನನ್ನ ಕೈಲಿ ಯಾವಾಗ ಯಾವಾಗ ಆಗುತ್ತೆ ಆ ಟೈಮಲ್ಲಿ ನಾನು ಈ ಗೋಲ್ಕಕ್ಕೆ ಅಮೌಂಟ್ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತಿಗೆ ಇದು ಕ್ಲೋಸ್ ಆಗಿದೆ. ನಿಯರ್ಲಿ ಒನ್ ಇಯರಿಂದ ಕೂಡಿಟ್ಟಿರುವಂತಹ ಹಣ ಎಷ್ಟಿದೆ ಅಂತ ಕೌಂಟ್ ಮಾಡೋಣ. ಸೊ ಇದರಲ್ಲಿ ಸಿಗುವಂತಹ ಹಣದಲ್ಲಿ ಸ್ಪೆಷಲ್, ಅದು ಈಗ ಸದ್ಯಕ್ಕೆ ಸ್ಪೆಷಲ್ ಟೆಂಪ್ರವರಿ. ಸೊ ಇನ್ನು ಒಂದು ತಿಂಗಳಲ್ಲಿ ಇದರಲ್ಲಿ ಏನಿದೆ ಅನ್ನೋದನ್ನ ನೋಡಿ ಅದಕ್ಕೆ ಸಿಗುವಂತಹ ಒಂದು ಐಟಮ್ಸ್ನ ತರಬೇಕು ಅಂತ ಅಂದ್ಕೊಂಡಿದ್ದೀನಿ ಫಾರ್ ಕಿಡ್ಸ್. ಯಾಕಂದರೆ ಇದರಲ್ಲಿ ಅರ್ಧ ಭಾಗ, ಕಾಲು ಭಾಗ ಮಕ್ಳದಿದೆ. ಸೊ ಹಾಗಾಗಿ ಅದಕ್ಕೆ ನಾನು ಹಾಕಿರೋದ್ರಿಂದ ಮಕ್ಳದ್ದು ನಾನು ಉಪಯೋಗಿಸೋದು ಬೇಡ ಅಂತ ಅಂದ್ಬಿಟ್ಟು ಮಕ್ಳಿಗೆ ಅಂತಲೇ ಎತ್ತಿಡ್ತೀನಿ. ಒಂದು ಅವರಿಗೆ ಥಿಂಗ್ಸ್ ಆದರೂ ತಂದ್ಕೊಡ್ಬೋದು, ಇಲ್ಲ ಅಂತಂದರೆ ಎಫ್ ಡಿ ಆದರೂ ಮಾಡ್ಬೋದು. ಸ್ಮಾಲ್ ಅಮೌಂಟ್ ಎಫ್ ಡಿ, ಅದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಎಫ್ ಡಿ ಮಾಡೋಣ. ಈ ಎರಡರಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ನ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇದರಲ್ಲಿ ಇನ್ನು ಎಷ್ಟು ಇದೆ ಅಮೌಂಟು ಅಂತ ನೋಡ್ಕೊಬರೋಣ. ಈ ಉಂಡಿನ ಓಪನ್ ಮಾಡೋಣ, ಪಿಗ್ಗಿ ಬ್ಯಾಂಕ್, ಸ್ಮಾಲ್ ಪಿಗ್ಗಿ ಬ್ಯಾಂಕ್ನ ಓಪನ್ ಮಾಡೋಣ. ತುಂಬ ವರ್ಷಗಳಿಂದ ಇರುವಂತಹ ಈ ಪಿಗ್ಗಿ ಬ್ಯಾಂಕ್ ಇವತ್ತು ಓಪನ್ ಆಗ್ತಾ ಇದೆ. ಸೊ ನೋಡ್ಕೊಬರೋಣ ಬನ್ನಿ.
ಸೊ ಇದು ಸ್ವಲ್ಪ ಪ್ಲಾಸ್ಟಿಕ್ ಅಂತ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು, ಕೈ ಸ್ವಲ್ಪ ಏಟಾಯಿತು. ಸೊ ನೀವು ತೆಗಿಬೇಕಾದ್ರೆ ಹುಷಾರಾಗಿ ತೆಗೀರಿ, ಹುಷಾರಾಗಿ ತೆಗೀರಿ. ಯಾಕೆ ಅಂತಂದರೆ ತೆಗಿಬೇಕಾದ್ರೆ ಸ್ವಲ್ಪ ನನಗೆ ಕೂಡ ಕೈ ಏಟಾಯಿತು, ಪ್ಲಾಸ್ಟಿಕ್ ಅಲ್ವಾ, ಸೊ ಹಾಗಾಗಿ ಇನ್ನೊಂದು ನಾಲ್ಕೈದು ನೋಟು ಹಿಡಿತಾ ಇತ್ತು, ಬಟ್ ಅಲ್ಲಿ ಹಿಡೀಲಿಲ್ವಲ್ಲ, ಸೊ ಹಾಗಾಗಿ ನಾನು ಹಾಕೋಕ್ಕೆ ಹೋಗಲಿಲ್ಲ. ಸೊ ಇಲ್ಲಿ ಎಲ್ಲ ತೆಗಿತಾ ಇದ್ದೀನಿ, ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಹಾಕಿದ್ದೆ, ಇಷ್ಟಿಷ್ಟೇ ಹಾಕಬೇಕು ಅಂತ ಏನು ನಾನೇನು ಇದಕ್ಕೆ ಹಾಕಿರಲಿಲ್ಲ. ಸೊ ಸೇವಿಂಗ್ಸು, ಆಮೇಲೆ ರಿಲೇಟಿವ್ಸ್ ಯಾರಾದ್ರು ಮಕ್ಳಿಗೆ ಬಂದು ಕೊಟ್ಟಾಗ ಅದೆಲ್ಲ ನಾನು ಇಲ್ಲೇ ತಂದು ಹಾಕಿದ್ದು. ನನ್ನ ಕೈಗೆ ಯಾರಾದ್ರು ಮಕ್ಳಿಗೆ ಏನಾದ್ರು ತಕ್ಕೊಡು ಅಂತ ಕೊಟ್ಟಿದ್ದಾಗಿರ್ಬೋದು, ಅಥವಾ ಮಕ್ಳಿಗೆ ಏನಾದ್ರು ತಗೋ ತಿನ್ನು ಅಂತ ಕೊಟ್ಟಿದ್ದಾಗಿರ್ಬೋದು, ಪ್ರತಿಯೊಂದನ್ನು ನಾನು ಇದಕ್ಕೆ ಹಾಕಿದ್ದಿದ್ದು. ಸೊ ನೋಡೋಣ ಎಷ್ಟಿದೆ ಟೋಟಲ್ಲು ಅಂತ. ಸೊ ಎಷ್ಟಿರ್ಬೋದು ಅಂದಾಜು ಅನ್ನೋದನ್ನ ನೀವು ಇನ್ ಕೇಸ್ ಏನಾದ್ರು ಗೆಸ್ ಮಾಡಿ ಹಾಕೋ ಹಂಗಿದ್ರೆ ದಯವಿಟ್ಟು ಹಾಕ್ಬೋದು ಎಷ್ಟಿರ್ಬೋದು ಅಂತ. ಸೊ ನೀವು ಕೂಡ ಚೈಲ್ಡ್ಹುಡ್ಡಲ್ಲಿ ಈ ರೀತಿಯಾಗಿ ಸೇವಿಂಗ್ಸ್ ಎಲ್ಲ ಮಾಡ್ತಾಯಿದ್ರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಮಗಂತೂ ಅವಾಗ ಕೊಡ್ತಾ ಇದ್ದಿದ್ದೆ ಕಮ್ಮಿ, ಸೊ ಅದರಲ್ಲೆಲ್ಲ ಇದೆಲ್ಲ ಎಕ್ಸ್ಪೆಕ್ಟೇ ಮಾಡೋ ಹಂಗಿರಲಿಲ್ಲ. ಇದ್ದಿದ್ರಲ್ಲೆಲ್ಲೋ ಒಂದು ಹತ್ತು ರೂಪಾಯಿ ಆ ಥರ ಸಿಗ್ತಿದ್ರಲ್ಲಿ ಸೇವಿಂಗ್ಸ್ ಅಂತೂ ಏನಿರಲಿಲ್ಲ. ಚೆನ್ನಾಗಿ ಬೇಕ್ರಿ ಅಲ್ಲಿ ಇಲ್ಲಿ ಹೋಗಿ ಆ್ಯಪಲ್ ಕೇಕು ಅದು ಇದು ತಿಂತಾ ಇದ್ದಂತೂ ಹೌದು. ನೀವೆಲ್ಲ ಏನು ತಿಂತಾಯಿದ್ರಿ ಬೇಕ್ರಿಲಿ ದುಡ್ಡೇನಾದ್ರು ಸಿಕ್ತು ಅಂದರೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಫಸ್ಟು ದಿಲ್ ಪಸಂದ್ ಅಂತ ಸಿಕ್ತಿತ್ತಲ್ಲ, ದಿಲ್ ಪಸಂದ್ ಇಲ್ಲ ಅಂತಂದರೆ ಆ್ಯಪಲ್ ಕೇಕ್ ಎರಡು ತಿಂತಿದ್ದೆ, ಮೆಮೊರಬಲ್ ಅದಂತೂ. ಸೊ ನೀವೇನು ತಿಂತಿದ್ರಿ ಕಮೆಂಟ್ ಮಾಡಿ.
ಸೊ ಇಷ್ಟಿದೆ. ಸೊ ಎಷ್ಟಿದೆ ಅನ್ನೋದನ್ನ ಈ ಒಂದು ವಿಡಿಯೋ ಪಾರ್ಟ್ ಟೂನ ಹಾಕ್ತೀನಿ, ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಇರ್ಬೋದು ಅಂತ ನೀವು ಅಂದಾಜು ಮಾಡಿ ಹೇಳ್ಬೋದು. ಕಮೆಂಟ್ ಸೆಕ್ಷನ್ನು ಓಪನ್ ಇರುತ್ತೆ, ದಯವಿಟ್ಟು ಎಷ್ಟು ಅಂದಾಜು ಎಷ್ಟಿರ್ಬೋದು ಅನ್ನೋದನ್ನ ನಿಮ್ಮ ಮನೇಲಿ ಇನ್ ಕೇಸ್ ಈ ರೀತಿಯಾದಂತಹ ಪಿಗ್ಗಿ ಬ್ಯಾಂಕ್ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಇಡಿಸ್ಬೋದು ಅಂತ. ಸೊ ನಾನು ಕೌಂಟ್ ಮಾಡ್ತಾ ಇರ್ತೀನಿ, ಇದ್ರದ್ದು ರಿಮೈನಿಂಗ್ ಎಷ್ಟಿದೆ. ಪಾರ್ಟ್ ಟು ವಿಡಿಯೋ ಬಂದು ನಾಳೆ ಬೆಳಗ್ಗೆ ಬರುತ್ತೆ, ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಈ ಪಿಗ್ಗಿ ಬ್ಯಾಂಕ್ ಸ್ಟೋರಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much.